ಹಾಯ್, ಹಲೋ, ನಮಸ್ಕಾರ, welcome to my channel.
ನೆಗಡಿ ಆಗ್ಬಿಟ್ಟೈತವ.
Big ಬಾಸ್ಗೆ ಬರ್ತಿದ್ದಂಗೆ ಅಶ್ವಿನಿ ಗೌಡ ಜಾಹ್ನವಿಗೆ ರಿಷಾ ಗೌಡ ಭಯಂಕರ ಕೌಂಟರ್, ಹೊಸ ಹುಡುಗಿ ಹಿಂದೆ ಬಿದ್ದ ಗಿಲ್ಲಿ ನಟ.
ಹಂಗೆ ಅಲ್ಲೇ ಸಾಲ
ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೂರನೇ ವಾರದ ವೀಕೆಂಡ್ ಎಪಿಸೋಡ್ನಲ್ಲಿ ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳನ್ನು ಮನೆಯೊಳಗೆ ಕಳಿಸಲಾಗಿತ್ತು.
ಹ್ಮ್ ಅವು
ಅದರಲ್ಲಿ ಈಗ ರಿಷಾ ಗೌಡ ಅವರು ಮನೆಯೊಳಗೆ ಎಂಟ್ರಿ ನೀಡಿದ್ದಾರೆ. ಒಳಗೆ ಹೋಗುತ್ತಿದ್ದಂತೆಯೇ ಸಖತ್ ಆಗಿಯೇ ಚಮಕ್ ನೀಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೊದಲ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ನಡೆದಿದೆ. ಮೂವರಲ್ಲಿ ಒಬ್ಬರಾದ ನಟಿ ರಿಷಾ ಗೌಡ ಅವರು ಸಖತ್ ಸದ್ದು ಮಾಡಿಕೊಂಡೇ ಮನೆಯೊಳಗೆ ಕಾಲಿಟ್ಟಿದ್ದಾರೆ. ಈಗಾಗಲೇ ಇರುವ ಖಾಲಿ ಹಾಲಿ ಸ್ಪರ್ಧಿಗಳಿಗೆ ಚಮಕ್ ಕೊಟ್ಟಿದ್ದಾರೆ. ಅದರಲ್ಲೂ ಅಶ್ವಿನಿ ಗೌಡ, ಜಾಹ್ನವಿ, ಕಾಕ್ರೋಚ್ ಸುಧಿಗೆ ಮಾತಿನಲ್ಲೇ ಸುತ್ತಿಗೆ ಏಟು ನೀಡಿದ್ದಾರೆ. ಬಿಗ್ ಬಾಸ್ ಕೊಟ್ಟರು ಚಟುವಟಿಕೆ. ಮನೆಯೊಳಗೆ ಇರುವ ಸ್ಪರ್ಧಿಗಳ ಹೆಸರುಗಳನ್ನು ಹೇಳುತ್ತಿದ್ದಂತೆಯೇ ಅವರ ಬಗ್ಗೆ ಅಭಿಪ್ರಾಯವನ್ನು ಹಂಚಿಕೊಂಡು ಅವರ ಫೋಟೋವನ್ನು ಒಡೆದು ಹಾಕಬೇಕಿತ್ತು. ಬಿಗ್ ಬಾಸ್ ಒಬ್ಬೊಬ್ಬರ ಹೆಸರನ್ನೇ ಹೇಳುತ್ತಾ ಓದಿ ಹೋದಂತೆ ರಿಷಾ ಗೌಡ ಅವರು ಚಟುವಟಿಕೆಯನ್ನು ಮುಂದುವರಿಸುತ್ತಾ ಹೋದರು. ಬಿಗ್ ಬಾಸ್ ಯಾವ ಸದಸ್ಯರ ಸಮಯ ಮುಗಿದಿದೆ? ರಿಷಾ ಗೌಡ: ಧ್ರುವಂತ್ ಅವರ ಸಮಯ ಮುಗಿದಿದೆ. ಕೊಟ್ಟಿರುವ ಕಾಲಾವಕಾಶವನ್ನು ಯೂಸ್ ಮಾಡಿಕೊಳ್ಳದೆ ನಾನು ಒಳ್ಳೆಯವನು, ನಾನು ಇರುವುದೇ ಹೀಗೆ ಎಂಬಂತೆ ಬಿಂಬಿಸಿಕೊಳ್ಳುತ್ತಿದ್ದಾರೆ.
ರೊಕ್ಕ ಇದ್ರೇನ
ಮುಖವಾಡ ಹಾಕ್ಕೊಂಡು ಬದುಕುತ್ತಿರುವ ಮನುಷ್ಯ ಅವರು ಫೇಕ್. ಬಿಗ್ ಬಾಸ್ ಈ ಮನೆಯಲ್ಲಿ ಯಾರ ಪ ಯಾರ ಮುಖ ಯಾರ ಕಪಟ ಮುಖವನ್ನು ಬಹಿರಂಗ ಮಾಡೋದಕ್ಕೆ ಬಯಸುತ್ತೀರಾ?
ಯಾಕೆ ಮಾಡ್ತೀಯ?
ರಿಷಾ ಗೌಡ: ಮುಖವಾಡ ಹಾಕ್ಕೊಂಡು ಬದುಕುತ್ತಿರುವುದು ಸ್ಪಂದನ. ಅವರ ಅವರ ನನಗೆ ತುಂಬ ಚೆನ್ನಾಗಿ ಗೊತ್ತು. ಸೀರಿಯಲಲ್ಲಿ ಇರೋ ಥರನೇ ಇಲ್ಲಿಯೂ ಅವರು ಇದ್ದಾರೆ. ಸ್ಪಂದನ ಹಾಗೆಯೇ ಆಡಬೇಕು.
ರೊಕ್ಕ
ಬಿಗ್ ಬಾಸ್ ನಿಮ್ಮ ಟಾರ್ಗೆಟ್ ಅಥವಾ ಹಿಟ್ ಲಿಸ್ಟ್ನಲ್ಲಿ ಸದಸ್ಯರು ಯಾರು? ರಿಷಾ ಗೌಡ: ಕಾಕ್ರೋಚ್ ಸುಧಿ. ಯಾಕೆಂದರೆ ಅವರು ಟಫ್ ಸ್ಪರ್ಧಿ ಅಂದುಕೊಂಡಿದ್ದೆ. ಆದರೆ ಅವರು ಉತ್ತರ ಕುಮಾರ. ಇಲ್ಲಿ ಅವರು ವಿಲನ್ ಆಗೋದು ಯಾವಾಗ?
ಮೂರು ಗುಂಡು, ಎರಡು ಪದಕ ಮದುವೆಯಾಗ ತರಿಸ್ಬಿಟ್ಟಮ್ಮ.
ಬಿಗ್ ಬಾಸ್ ಹೇಳಿದ್ದಕ್ಕೂ ಮಾಡಿದ್ದಕ್ಕೂ ಸಂಬಂಧವೇ ಇಲ್ಲದಂಥ ಸದಸ್ಯ ಯಾರು? ರಿಷಾ ಗೌಡ: ಅಶ್ವಿನಿ ಗೌಡ ಅವರಿಗೆ ಒಂದು ರೂಲ್ಸ್, ಬೇರೆಯವರಿಗೆ ಇನ್ನೊಂದು ರೂಲ್ಸ್. ಆ ನಡೆದ ದಾರಿ ಎಲ್ಲ ಕರೆಕ್ಟಾಗಿರಲ್ಲ ಅನ್ನೋದನ್ನು ಅವರಿಗೆ ತೋರಿಸುತ್ತೇನೆ.
ಅಣ್ಣಿಲ್ಲ, ಅಪ್ಪಿಲ್ಲ.
ಬಿಗ್ ಬಾಸ್ ಯಾವ ಸದಸ್ಯರ ತಂತ್ರವನ್ನು ಭಗ್ನಗೊಳಿಸಲು ಬಯಸುತ್ತೀರಿ? ರಿಷಾ ಗೌಡ: ಜಾಹ್ನವಿ. ನಾನು ಅವರ ತಂತ್ರಗಳನ್ನು ಭಗ್ನ ಮಾಡುತ್ತೇನೆ. ಅವರು ಫೇಕ್ ಆಗಿ ಕಾಣಿಸುತ್ತಾರೆ. ಹಿಂದೆ ಹಿಂದೆ ಬಿದ್ದ ಗಿಲ್ಲಿ ನಟ. ಬಿಗ್ ಬಾಸ್ ಮನೆಯೊಳಗೆ ರಿಷಾ ಗೌಡ ಎಂಟ್ರಿ ಆಗುತ್ತಿದ್ದಂತೆಯೇ ಗಿಲ್ಲಿ ನಟ ಅವರು ಹಿಂದೆ ಬಿದ್ದಿದ್ದಾರೆ. ಮನೆಯ ಮಂದಿ ಎಲ್ಲ ರೇಗಿಸುತ್ತಿದ್ದ ರೇಗಿಸುತ್ತಿದ್ದಂತೆ ಇದನ್ನು ಇನ್ನಷ್ಟು ಜಾಸ್ತಿ ಮಾಡುತ್ತಿದ್ದಾರೆ.
ಇಲ್ಲವ ಒಮ್ಮೆ
ಅತ್ತ ಕಾವ್ಯ ಅವರಿಂದ ದೂರವಾಗಿ ಬಿಟ್ರಾ ಎಂದು ಇತರೆ ಸದಸ್ಯರು ಪ್ರಶ್ನೆ ಮಾಡಿದ್ದಲ್ಲದೆ ಗಿಲ್ಲಿ ನಟಿಗೆ ಕಾವ್ಯ ಶೈವ ಅವರಿಂದ ರಾಖಿಯನ್ನು ಕೂಡ ಕಟ್ಟಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಆಟದ ವೈಖರಿ ಹೇಗಿರಲಿದೆ ಎಂಬುದನ್ನು ಕಾದು ನೋಡಬೇಕು. ಧನ್ಯವಾದಗಳು.
ಮಾಡ್ತಾವ, ಅತ್ತಾಗ ಇತ್ತಾಗ ಆಯ್ಬಿಡ್ತಾವ ರೊಕ್ಕ.